ಕನ್ನಡಿಗರೇ ನಮಸ್ಕಾರ. ಕಾಂಗ್ರೆಸ್ ಮತ್ತು ಬಿಜೆಪಿಯ ದುರಾಡಳಿತದಿಂದ ನಲುಗಿರುವಂಥ ಜನತೆಗೆ ಕಳೆದ ಐದು ವರ್ಷಗಳಿಂದ ಜೀವ ಚೈತನ್ಯ ತುಂಬ್ತಾ ಇರುವಂಥ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇಂದು ಶಿಗ್ಗಾವಿಯಲ್ಲಿ ಶಿಗ್ಗಾವಿ ಉಪಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದಕ್ಕೆ ಒಂದು ಪ್ರಮುಖವಾದ ನಿರ್ಧಾರವನ್ನು ತೆಗೆದುಕೊಳ್ತು. ಇವತ್ತು ರವಿಕೃಷ್ಣ ರೆಡ್ಡಿಯವರನ್ನು ಈ ಉಪಚುನಾವಣೆಯಲ್ಲಿ ನಿಲ್ಲಿಸಬೇಕು ಮತ್ತು ಗೆಲ್ಲಿಸಬೇಕು ಮತ್ತು ವಿಧಾನಸಭೆಗೆ ಕಳಿಸ್ಬೇಕು ಅಂತೇಳಿ ನಿರ್ಧಾರ ತೆಗೆದುಕೊಂಡಿದೆ. ಈ ರಾಜ್ಯದ ಬಹು ನಾಯಕರಲ್ಲಿ ರವಿಕೃಷ್ಣ ರೆಡ್ಡಿಯವರು ಒಬ್ಬ ಧೀಮಂತ ನಾಯಕ ಅಂತಲೇ ಹೇಳ್ಬೋದು. ಅಮೇರಿಕಾದಿಂದ ಬಂದು ಈ ನಾಡನ್ನು ಕಟ್ಟಬೇಕು ಅಂತೇಳಿ ಹೊಸ ಪಕ್ಷವನ್ನು ಪ್ರಾರಂಭ ಮಾಡಿ ಇವತ್ತು ಸಾವಿರಾರು ಜನ, ನಲವತ್ತೈದು ಸಾವಿರಕ್ಕೂ ಹೆಚ್ಚು ಜನರು ಪಕ್ಷದಲ್ಲಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದಾರೆ. ಅಂಥ ಪಕ್ಷದಲ್ಲಿ ಇವತ್ತು ರವಿಕೃಷ್ಣ ರೆಡ್ಡಿಯವರು ಚುನಾವಣೆಗೆ ಸ್ಪರ್ಧೆ ಮಾಡ್ತಿರೋದು ತುಂಬ ಹರ್ಷದಾಯಕವಾದಂಥ ವಿಷಯ. ಇಂಥ ವ್ಯಕ್ತಿಯನ್ನು ವಿಧಾನಸೌಧಕ್ಕೆ ಕಳಿಸಿದ್ರೆ ಅಂಥ ವ್ಯಕ್ತಿ ಈ ನಾಡನ್ನು ಕಟ್ಟೋದಕ್ಕೆ ಶ್ರಮ ವಹಿಸ್ತಾರೆ ಅನ್ನೋದಿ ಅನ್ನೋದಲ್ಲಿ ಯಾವುದೇ ಎರಡು ಮಾತಿಲ್ಲ. ಹಾಗಾಗಿ ಇಂಥ ಚುನಾವಣೆ ಇವತ್ತು ನೋಡ್ತಾ ಇರ್ಬೋದು, ಕಾಂಗ್ರೆಸ್ನ ಮೂಡ ಅಕ್ರಮ ಆಗಿರ್ಬೋದು, ಇನ್ನೂ ಅನೇಕ ಅಕ್ರಮಗಳು. ಇಂಥ ಅಕ್ರಮಗಳನ್ನು ತಡೆಗಟ್ಟೋದಕ್ಕೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಧಿಕಾರಕ್ಕೆ ಬರಬೇಕು ಮತ್ತು ಅದನ್ನು ನಾವು ಗೆದ್ದು ತೋರಿಸ್ಬೇಕು. ಈ ಉಪಚುನಾವಣೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ ಮತ್ತು ಈ ನಾಡಿಗೆ ಹೊಸ ದಿಕ್ಕನ್ನು ಬದಲಾವಣೆ ಮಾಡುವಂಥ ಚುನಾವಣೆ. ಹಾಗಾಗಿ ಈ ನಾಡಿನ ಪ್ರಜ್ಞಾವಂತರು, ಹೃದಯವಂತರು, ನಾಡಪ್ರೇಮಿಗಳು ಈ ಚುನಾವಣೆಯಲ್ಲಿ ಬಂದು ಭಾಗವಹಿಸಬೇಕು ಮತ್ತು ಈ ಚುನಾವಣೆಯಲ್ಲಿ ಪ್ರಚಾರ ಮಾಡಬೇಕು ಮತ್ತು ಈ ಚುನಾವಣೆಯಲ್ಲಿ ರವಿಕೃಷ್ಣ ರೆಡ್ಡಿಯವರು ಗೆಲ್ಲೋದಕ್ಕೆ ನೀವೆಲ್ಲರೂ ಸಹಕಾರ ಮಾಡಬೇಕು. ಮತ್ತೆ ಮತ್ತೆ ಸಿಗ್ತಾ ಇರೋಣ. ಕನ್ನಡದ ಅಭಿವೃದ್ಧಿಗೆ ಶ್ರಮಿಸೋಣ. ಜೈ ಕರ್ನಾಟಕ.
ಅಧ್ಯಕ್ಷರದ್ದು ಒಂದು ಸ್ವಲ್ಪ ತಗೊಳ್ರಿ ಹಿಂಗೆ. ತಗೊಂಡ್ರಾ? ಹಾಂ, ಬಿಡಿ, ಅಷ್ಟೇ ಸಾಕು.
ಹುಡುಗರಲ್ಲಿ ನಿಂತವ್ರೆ, ಬರೀ ಮಾತಾಡ್ಸೋಣ ಅವ್ರಿಬ್ರು.